ನನ್ನ ಪ್ರೀತಿ ಕಾಣಿಸ್ತಿರೋ ಹೋಯ್ತಲ್ಲ ನಿನಗೆ. ನಾನು ಏನು ಕೊಟ್ಟೆ ನಿನಗೆ? ಹೊಡೆದ ಹೊಡೆದ ಯಾವ ತೊಂದರೆ ಕೊಟ್ಟಿಲ್ಲ. ರಾಜನಂಗೆ ಬದುಕೋ ನೀನು, ಹೋಗಿ ಹಾಳಾಗಲ್ಲ ಇರ್ತೀಯಲ್ಲಪ್ಪ. ಊಟ ಇಲ್ದಿರ ನಿದ್ದೆ ಇಲ್ದಿರ ಯಾಕೋ ನಿನ್ಗೆ ಅಂತ ಹಣೆ ಬರ. ಯಾರೇ ಆಗಲಿ ನನ್ನ ಮಗನ ಕರ್ಕೊಂಡ್ಬಂದು ಮೊಡ್ಲಲ್ಲಕ್ಕೆ ಸರ್, ನೀವೇ ನಮ್ಮ ದೇವರು.
ಕರ್ನಾಟಕ ಜನತೆಗೆ ಒಂದು ಕೈ ಮುಗಿತೀವಿ ನಾವು.
ಯೋಗೇಶ್ ಅಣ್ಣ ನಮ್ಮ ಪಾಲಕ್ ದೇವ್ರ ಅಂತ ಬಂದಿದ್ದೀವಿ ಸರ್. ದಯವಿಟ್ಟು ನನ್ನ ಮಗ ಎಲ್ಲೇ ಇರಲಿ ಫೋನ್ ಮಾಡಿ, ಕಂಡ್ರೆ ಫೋನ್ ಮಾಡಿ ಕರ್ಕೊಂಬಂದ್ಬಿಡಿ ಸರ್.
ಆಲ್ರೆಡಿ ನಮಗೆ ಬೇಜಾರಾಗತ್ತೆ, ಸೊ ಭಾಳ ನೋವಾಗತ್ತೆ ಸ್ನೇಹಿತರೆ. ದಯವಿಟ್ಟು ಇನ್ನೇನು ಕೇಳ್ಕೊಳ್ಳೋದು ಗೊತ್ತಿಲ್ಲ. ಎಂತೆಂತೋ ಬೇಡದಿರೋ ಕಚಡ ವಿಡಿಯೋಗಳನ್ನೆಲ್ಲ ಕೋಟಿಗಟ್ಟಲೆ, ಲಕ್ಷಗಟ್ಟಲೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಮಾಡಿಸ್ತೀರಾ. ಒಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನ್ ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಈ ಯುವಕನ ಹೆಸರು ಶರತ್ ಕುಮಾರ್ ಅಂತ. ಈತ SLC ಓದ್ತಾ ಇರ್ತಕ್ಕಂಥ ಹುಡುಗ ಮನೆಯಿಂದ ಕಾಣೆಯಾಗಿದ್ದಾನೆ. ಯಾಕೆ ಕಾಣೆಯಾಗಿದ್ದಾನೆ, ಏನ್ ವಿಷಯಕ್ಕೆ ಕಾಣೆಯಾಗಿದ್ದಾನೆ ಅಥವಾ ಎಲ್ಲಿ ಹೋಗಿದ್ದಾನೆ ಯಾವುದೇ ಮಾಹಿತಿ ಇಲ್ಲ. ಸೊ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟು ಇವರು ಹುಡುಕ್ಬಾರ್ದ ಜಾಗ ಎಲ್ಲ ಹುಡುಕ್ತಾ ಇದ್ದಾರೆ. ಊರು ಕೇರಿ ಅಂದೆ ಅಲಿತಾ ಇದ್ದಾರೆ. 3-4 ದಿನಗಳಿಂದ ಊಟ ತಿಂಡಿ ಬಿಟ್ಟು ಅವರ ತಂದೆ ತಾಯಿ ನಿಜವಾಗ್ಲೂ ಬಹಳ ಕಷ್ಟಪಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ದಯಮಾಡಿ ಪ್ರತಿಯೊಬ್ರು ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಒಂದು ಮನೆಯಲ್ಲಿ ಇರ್ತಕ್ಕಂಥ, ಅದರಲ್ಲೂ ಕೂಡ ಇವ್ರಿಬ್ರಿಗೂ ಕೂಡ ಒಬ್ಬನೇ ಮಗ ಇರೋದು. ಸೊ ಒಬ್ಬ ಮಗನನ್ನ ಕಳ್ಕೊಂಡು ಸಾಕಷ್ಟು ಒದ್ದಾಟದಲ್ಲಿ ಇವರು ಪ್ರತಿದಿನ ಎಲ್ಲಾ ಕಡೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡುವಂತವ್ರು ಪ್ರತಿಯೊಬ್ರು ನಿಮ್ಮ ಕೈಲಾದ್ರೆ ದಯವಿಟ್ಟು ಮತ್ತೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಬಗ್ಗೆ ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದೀನಿ. ಜೊತೆಗೆ ಸರ್, ಎಷ್ಟು ದಿನ ಆಯ್ತು ಇವರು ಮಿಸ್ ಆಗಿ?
ಈಗ 2 ದಿವಸ ಆಗಿದೆ, 3 ದಿವಸ ಆಗ್ತಾ ಬಂತು.
ಹಾ ಹಾ
ಒಂದೊಂದು ನಾವೇನೂ ತೊಂದರೆ ಮಾಡಿಲ್ಲ, ಇದ್ದಕ್ಕಿದ್ದಾಗೆ ಕಾಣೆಯಾಗಿದ್ದಾನೆ. ಏನೇ ಭಯ ಆತಂಕ ಇದ್ರು ದಯವಿಟ್ಟು ಮನೆಗೆ ಬಂದ್ಬಿಡು ಅಂತ ಬಂದ್ಬಿಡಿ. ಯಾರನ್ನ ಶೇರ್ ಮಾಡಂಗಿದ್ರೆ ಶೇರ್ ಮಾಡಿ. ದಯವಿಟ್ಟು ಈ ಹುಡುಗನ ಸಿಕ್ಕಿದ್ರೆ ದಯವಿಟ್ಟು ಸಂಪರ್ಕಿಸಿ. ನಮ್ಮ ನಂಬರ್
ಮತ್ತೆ ತಾವೇನ್ ಹೇಳ್ತೀರಾ?
ನಾವು ಏನು ಕಷ್ಟ ಕೊಟ್ಟಿಲ್ಲ ಸರ್. ಅವ್ನು ಎಲ್ಲನ ಇರಲಿ, ಹೆಂಗನ ಇರಲಿ, ಅವ್ನು ಬರಲಿ, ನಾವೇನು ಅನ್ನಲ್ಲ. ಅವ್ನು ಮನೆಗೆ ಕುತ್ಕೊಂಡಿದ್ರೆ ಸಾಕು ಸರ್ ನಮಗೆ. ಯಾರಾದರೂ ನೋಡಿದ್ರೆ ಸಾಕು, ದಯವಿಟ್ಟು ನಮ್ಗೆ ಫೋನ್ ಮಾಡಿ. ಅವ್ನು ಬರೋದಿಲ್ಲ ಗೊತ್ತು, ಅವನಾಗ ಅವ್ನು ಹೋಗಿದ್ದಾನೆ, ನೀವಾನ ಹುಡ್ಕೊಂಬಂದು ನಮ್ಗೆ ಕೊಡಿ ಸಾಕು.
ಎಷ್ಟು ಮಕ್ಕಳಿದಾರಮ್ಮ ತಮಗೆ?
ಒಬ್ಬನೇ ಸರ್.
ತುಂಬಾ ಹುಡುಕಾಡಿದೀವಿ, ಎಲ್ಲ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಗೆ. ಇಬ್ರು ಮಕ್ಕಳು ನಮ್ಗೆ. ಅದರಲ್ಲಿ ಒಂದು ಹೆಣ್ಮಗು ತೀರೋಯ್ತು, ಇರೋದು ಒಬ್ಬನೇ ಮಗ, ಅವನು ಅರ್ಥ ಮಾಡ್ಕೊಂಡಿಲ್ಲ. ಎಲ್ಲ ಕೊನೆಗಿದಾಗಿ ಇದು ಇಲ್ಲದೆ ಸರ್ ಹತ್ರ ಬಂದಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಮಗು ಎಲ್ಲಿದ್ರು ದಕ್ಕಿಸ್ಕೊಡಿ ನಮ್ಗೆ. ನಾವು ಏನೂ ಇದು ಮಾಡಲ್ಲ, ತೊಂದರೆ ಕೂಡ ಮಾಡಲ್ಲ.
ಶಂಕ ಬಂದ್ಬಿಡಪ್ಪ, ಎಲ್ಲಿದ್ರೇನು 4 ದಿವ್ಸದಂಗ ಎಷ್ಟೋ ಹುಡ್ಕೋದು, ಊಟಕ್ಕಿಲ್ದ್ರ ಎಲ್ಲ ಮನೆ ಮನೆ ಮನೆಗೂ ಅಲಿತವ್ರೆಲ್ಲರು. ಎಲ್ಲ ಬೀದಿ ಬೀದಿ ನಮ್ಮ ಚರಂಡಿ ಬಿಡ್ದಿರ, ಒಂದು ಗಿಡ ಬಿಡದೆ ರಾತ್ರಿ ತೆಂಗಿನ ತೋಪೆಲ್ಲ ಗಿಡ ಗಿಡನೋ ನೋಡಿದ್ದೀನೋ. ಬೇಗ ಬಂದ್ಬಿಡು, ಎಲ್ಲಿ ಅಂತ ಹುಡುಕೋದು, ಊಟಕ್ಕಿಲ್ಲ ನೀರಿಲ್ಲ ನಿದ್ದೆ ಇಲ್ದ್ರ ಅವರು ಅಲಿತಾರೆ. ನಿಮ್ಮ ಅಮ್ಮನ ನಾನು ಸಾಯಕ್ಕೆ ಹೋಗಿದ್ಲು ನೇಣ ಹಾಕೊಳಕ್ಕೆ. ಇನ್ನು ಅಲ್ಲಿದ್ರೂ ಬಂದ್ಬಿಡಪ್ಪ. ರಾತ್ರಿ 11 ಗಂಟೆ ಗಂಟ ಒಂದು ಗಿಡ ಬಿಡ್ದಿರ, ಗಬ್ಬು ಗಿಡ ಬಿಡ್ದಿರ ಹುಡುಕಿದ್ದೀರೋ, ಎಲ್ಲಿದ್ರೂ ಬಂದ್ಬಿಡು ಸಸ್ಯ, ನಿನ್ನ ಕೈ ಮುಗಿತಿಲ್ಲ, ಕರ್ಕೊಂಡು ಹೋಗ್ಬಿಡ್ತೀರಿ, ಬಂದ್ಬಿಡು ನಮ್ಮ ತಕ, ಇವ್ರು ಬೇಡ ಅಂದ್ರೆ.
ನನ್ನ ಪ್ರೀತಿ ಕಾಣಿಸ್ತಿರೋ ಹೋಯ್ತಲ್ಲ ನಿನಗೆ. ನಾನು ಏನು ಕೊಟ್ಟೆ ನಿನಗೆ? ಹೊಡೆದ ಬಡದ ಯಾವ ತೊಂದರೆ ಕೊಟ್ಟಿಲ್ಲ. ರಾಜನಂಗೆ ಬದುಕೋ ನೀನು, ಹೋಗಿ ಹಾಳಾಗಲ್ಲ ಇರ್ತೀಯಲ್ಲಪ್ಪ. ಊಟ ಇಲ್ದಿರ ನಿದ್ದೆ ಇಲ್ದಿರ ಯಾಕೋ ನಿನ್ಗೆ ಅಂತ ಹಣೆ ಬರ. ದಯವಿಟ್ಟು ಯಾರೇ ನೋಡ್ಲಿ ಕರ್ಕೊಂಬಂದು ನನ್ನ ಮನೆಗೆ ಬಿಡ್ರಪ್ಪ. ಒಂದು ಫೋನ್ ಮಾಡಿ ಸಾಕು, ಎಲ್ಲಿದ್ರು ನಾವು ಬರ್ತೀವಿ.
ಬಾರೋ ಮಮ್ಮಿ, ತುಂಬ ನೋವು ತಿಂತಾ ಇದ್ದಾಳೆ ರಾತ್ರಿಗೂ ಹಗಲಿಗೆಲ್ಲ. ನಾನು ನಿಮ್ಮ ಮಗ ಅನ್ಕೊಂಡು ತಿಳ್ಕೊಂಡಿದ್ದೀನಿ ಬಾರಪ್ಪ, ನಿನ್ನೇನು ಎಲ್ಲೂ ಕಳ್ಸಲ್ಲ ಬಾರೋ, ಯಾವ ಎಕ್ಸಾಮು ಬೇಡ, ಯಾವ ಓದೋದು ಬೇಡ ಬಾರೋ, ನಿನ್ನ ಶಶಿ ಮನೆಗೆ ಬಂದ್ಬಿಡು ಅಷ್ಟೇ ಸಾಕಪ್ಪ ನೀನು. ನಿಮ್ಮಮ್ಮ ನೀರು ಊಟ ಬಿಟ್ಟು ರಾತ್ರಿಗೂ ಹಗಲಿಗೆಲ್ಲ ಅಳ್ತಾ ಇದ್ದಾಳೆ ಬಾರೋ ಚಮ್ಮೆ. ನಮ್ಮ ಕೈಯಲ್ಲಿ ಮಾತಾಡೋಷ್ಟು ಶಕ್ತಿ ಇಲ್ಲ ಬಾಪ, ಅಲ್ದು ಬಿಟ್ಟಿದೀವಿ, ಚೆನ್ನಾಗಿ ಅಲ್ದು ಬಿಟ್ಟಿದೀವಿ ಬಾರೋ ನೀನು ಮನೆಗೆ ಬಂದ್ಬಿಡೋ ಸಾಕು.
ಎಲ್ಲೆಲ್ಲಿ ಹುಡುಕಾಟ ನಡೆಸಿದ್ದೀರಾ?
ಸಿದ್ಧಗಂಗೆ ಬೆಟ್ಟ ಮತ್ತು ತುಮಕೂರು ಸುತ್ತಮುತ್ತ ಏರಿಯಾಗಳೆಲ್ಲ ಹುಡುಕಿದೀವಿ ಸರ್ ನಾವು.
ತುಮಕೂರು, ಸಿದ್ಧಗಂಗೆ ಮಠ. ಏನು ವಿಷಯಕ್ಕೆ ಅವ್ರು ಮನೆ ಬಿಟ್ಟು ಹೋಗಿರ್ಬೋದು?
ಏನಿಲ್ಲ, ಫಸ್ಟ್ ಎಕ್ಸಾಮ್ ಬರ್ದವ್ರೆ, ಮಾರನೇ ದಿನ ಸ್ಕೂಲ್ ಹತ್ರ ಹೋಗ್ತೀನಿ ಓದ್ಕೊಂಬರೋದಕ್ಕಂತ ಹೇಳ್ಬಿಟ್ಟು ಹೋಗಿರೋದಷ್ಟೇ. ಚೆನ್ನಾಗಿ ಊಟ ಮಾಡಿ ಅವ್ರ ಅಮ್ಮನ ಹತ್ರ ಮಾತಾಡಿಕೊಂಡು ಸ್ನಾನ ಮಾಡಿ ಎಲ್ಲ ಮಾತಾಡಿಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗೇ ಹೋಗಿರೋದು ಅವನ ಮನೆಯಿಂದ.
ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕೊನೆಯದಾಗಿ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಂಡು ಸಿಕ್ಕೇ ಸಿಗ್ತಾರೆ ಅಂತ ಒಂದು ನಂಬಿಕೆಯನ್ನು ಅವ್ರಿಗೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ವಿಡಿಯೋ ಶೇರ್ ಮಾಡಿದ್ರೆ ಕೇವಲ 24 ಗಂಟೆ ಒಳಗಡೆ ಅವ್ರ ಮಗ ಅವ್ರಿಗೆ ಸಿಗಬೇಕು. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮಗನ್ನ ಆದಷ್ಟು ಬೇಗ ಅವ್ರಿಗೆ ಹುಡುಕೊಡುವಂತ ಒಂದು ಸಣ್ಣ ಪ್ರಯತ್ನ ಇಡೀ ಕರ್ನಾಟಕದ ಜನ ಮಾಡ್ತೀರಾ ಅಂತ ಒಂದು ನಂಬಿಕೆ ಮೇಲೆ ಭರವಸೆ ಕೊಡ್ತಾ ಇದೀನಿ ಸರ್. ಸಿಗ್ತಾರೆ, ಏನು ವರಿ ಮಾಡಬೇಡಿ,
ಸರ್, ಜನಗಳು ನನ್ನ ಕೈ ಮುಗಿದು ಕೇಳ್ಕೊಂತೀನಿ ಸರ್, ಯಾರೇ ಆಗಲಿ ನನ್ನ ಮಗನ ಕರ್ಕೊಂಡ್ಬಂದು ಮೊಡ್ಲಲ್ಲಕ್ಕಿ ಸರ್.
ಕರ್ನಾಟಕ ಜನತೆಗೆ ಒಂದು ಕೈ ಮುಗಿತೀವಿ ನಾವು.
ನೀವೇ ನಮ್ಮ ದೇವರು, ಯೋಗೇಶ್ ಅಣ್ಣ ನಮ್ಮ ಪಾಲಕ್ ದೇವ್ರಂತ ಬಂದಿದ್ದೀವಿ ಸರ್. ದಯವಿಟ್ಟು ನನ್ನ ಮಗ ಎಲ್ಲೇ ಇರಲಿ ಫೋನ್ ಮಾಡಿ, ಕಂಡ್ರೆ ಫೋನ್ ಮಾಡಿ ಕರ್ಕೊಂಬಂದ್ಬಿಡಿ ಸರ್.
ಅಳ್ಬೇಡಿ, ನಮಗೆ ಬೇಜಾರಾಗತ್ತೆ. ಸೊ ಭಾಳ ನೋವಾಗತ್ತೆ ಸ್ನೇಹಿತರೆ. ದಯವಿಟ್ಟು ಇನ್ನೇನು ಕೇಳ್ಕೊಳ್ಳೋದು ಗೊತ್ತಿಲ್ಲ. ಎಂತೆಂತೋ ಬೇಡದಿರೋ ಕಚಡ ವಿಡಿಯೋಗಳೆಲ್ಲ ಕೋಟಿಗಟ್ಟಲೆ, ಲಕ್ಷಗಟ್ಟಲೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಮಾಡಿಸ್ತೀರಾ. ಒಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ.
ಶರ ಪ್ಲೀಸ್ ಕಣ, ಬಂದ್ಬಿಡ ಮಗನೇ ಮನೆಗೆ, ನಾವೇನು ಮಾಡಲ್ಲ ಕಣ.
ನೀನು ಏನು ಮಾಡಲ್ಲ, ಭಯ ಪಡಬೇಡ. ನಾನು ಏನು ಮಾಡ್ತೀನೋ ಪಪ್ಪ ಏನು ಮಾಡುತ್ತಂತ ಅನ್ಕೋಬೇಡ ಮಗನೇ. ಪ್ಲೀಸ್ ಯಾರ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡು, ನೋಡು ಪ್ಲೀಸ್. ಅವ್ನು ಭಯ ಬಿಟ್ಟು ಯಾರನ್ನ ಅವ್ನ ಕೈಗೆ ಫೋನ್ ಕೊಟ್ಟು ಮಾತಾಡಿಸಿ ಪ್ಲೀಸ್, ಎಲ್ಲಿದ್ದೀರಿ ಅಂತ ಹೇಳಿ. ಯೋಗೇಶ್ ಅಣ್ಣವರು ಆ ರಾಷ್ಟ್ರ ಕರ್ಕೊಂಬಂದು ಬಿಡಿ, ಇಲ್ಲ ಫೋನ್ ಮಾಡಿ. ದಯವಿಟ್ಟು ನನ್ನ ಮಗನ ಎಲ್ಲಿದ್ರು ಹುಡುಕಿ ಕರ್ಕೊಂಬಂದು ಬಿಡಿ.
ಸ್ನೇಹಿತರೆ, ದಯವಿಟ್ಟು ಇಡೀ ಕರ್ನಾಟಕ ಜನರನ್ನ ನಂಬ್ಕೊಂಡು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದಿದ್ದಾರೆ. ಶರತ್ ಅವರು ಎಲ್ಲೇ ಇರಲಿ, ಆದಷ್ಟು ಬೇಗ ಅವ್ರಿಗೆ ಹುಡುಕ್ ಕೊಡ್ತೀವಿ ಅಂತ ಒಂದು ಭರವಸೆ ಕೊಡ್ತಿದೀವಿ ನಾವು. ನಿಜವಾಗ್ಲೂ ನೀವೆಲ್ಲರೂ ಇದ್ದೀರಾ, ನೀವೆಲ್ಲರೂ ಈ ವಿಡಿಯೋನ ಶೇರ್ ಮಾಡ್ತೀರಾ, ಒಂದು ಕುಟುಂಬದ ಪರಿಸ್ಥಿತಿ ಏನು ಅಂತ ನೀವೆಲ್ಲರೂ ಅರ್ಥ ಮಾಡ್ಕೊಂತೀರಾ ಅಂತ ಅನ್ಕೊಂಡಿದೀನಿ. ಸೊ ಇರೋದು ಒಬ್ಬನೇ ಮಗ, ಅವನು ಕಳ್ಕೊಂಡು ಆತ ಎಲ್ಲೋಗಿದಾನೋ, ಯಾವ ಕಾರಣಕ್ಕಾಗಿ ಮನೆ ಬಿಟ್ಟು ಹೋಗಿದಾನೋ ಏನೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಎಲ್ಲೇ ಇದ್ರೂ ಕೂಡ ಆತನ ಫೋಟೋ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿ. ಯಾಕಂತ ಹೇಳಿದ್ರೆ ತುಂಬಾನೇ ವ್ಯಥೆ ಪಡ್ತಿದ್ದಾರೆ, ಎಲ್ಲ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆದ್ರೆ ದಯಮಾಡಿ ಎಲ್ಲೂ ಕೂಡ ಅವರು ಪತ್ತೆ ಆಗದೆ ಇರೋದ್ರಿಂದ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದಿದ್ದಾರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳಿಸ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಒಟ್ಟು ಒಂದು ಕುಟುಂಬದ ಜ್ಯೋತಿಯನ್ನ ಹಚ್ಚೋದಕ್ಕೆ ನೀವು ಶಕ್ತಿಯಾಗಿ ನಿಂತ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇನು ಪ್ರಚಾರಕ್ಕೆ ಅಲ್ಲ, ಈ ವಿಡಿಯೋ ಶೇರ್ ಆಗ್ಬಿಟ್ರೆ ನಮ್ಗೇನು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡ್ಡು ಬರಲ್ಲ. ಒಂದು ಕುಟುಂಬದ ಒಂದು ಜೀವನದ ಪ್ರಶ್ನೆ, ಒಂದು ತಂದೆ ತಾಯಿ ಮತ್ತೆ ಮಕ್ಕಳ ಬಾಂಧವ್ಯದ ಪ್ರಶ್ನೆ. ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋನ, ಪ್ರತಿಯೊಬ್ರು ನೋಡಿದವರೆಲ್ಲ ಈ ವಿಡಿಯೋನ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವರು ಇನ್ನು ಕೇವಲ 17-18 ವರ್ಷದ ಯುವಕ ಮನೆ ಬಿಟ್ಟು ಹೋಗಿರೋದ್ರಿಂದ ಆದಷ್ಟು ಬೇಗ ಅವ್ರು ಹುಡುಕ್ ಕೊಟ್ಟೇ ಕೊಡ್ತೀನಿ ಅನ್ನೋ ಒಂದು ನಂಬಿಕೆ, ನೀವೆಲ್ಲರೂ ಇದೀರಾ ಅನ್ನೋ ಒಂದು ನಂಬಿಕೆ ಮೇಲೆ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ. ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಆ ತಂದೆ ಮತ್ತೆ ತಾಯಿಯ ಕಣ್ಣೀರು ಒರೆಸುವಂತ ಕೆಲಸವನ್ನ ನೀವೆಲ್ಲರೂ ಮಾಡ್ತೀರಾ ನನ್ನ ಜೊತೆ ಸೇರಿ ಅಂತ ಅನ್ಕೊಂಡಿದೀನಿ. ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.